ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣದಲ್ಲಿ ಬಹಳ ಮುಖ್ಯವಾದ ಒಂದು ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಇದನ್ನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು ಹಾಗೆಯೇ ಸೊ ಕಾಂಗ್ರೆಸ್ಸಿನ ಸಾಕಷ್ಟು ಸಚಿವರುಗಳಾಗಿರುವಂತವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದೆಲ್ಲದೂ ಕೂಡ ನಿಮ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಡುತ್ತೆ. ಅದರ ಜೊತೆಗೆ ಸೊ ಯಾರೆಲ್ಲ ಹದಿನೈದನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ರಿ ಅವರಿಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಆ ಭರ್ಜರಿ ಗುಡ್ ನ್ಯೂಸ್ ಏನನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದ್ರೆ ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ರಿ. ಈಗಾಗಲೇ ಹದಿನಾಲ್ಕು ಕಂತಿನ ಹಣವನ್ನ ಸತತವಾಗಿ ಎಲ್ಲ ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಿ. ಆದ್ರೆ ಕೆಲವೊಂದಿಷ್ಟು ಡಿಸ್ಟಿಕ್ ಅಲ್ಲಿ ಇರುವಂತಹ ಮಹಿಳೆಯರು ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕನೇ ಕಂತಿನ ಹಣವನ್ನ ಪಡ್ಕೊಂಡಿಲ್ಲ ಅಂತಾನೆ ಹೇಳ್ಬೋದು. ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ಸೊ ನಮ್ಗೆ ಹದಿನಾಲ್ಕನೇ ಕಂತಿನ ಹಣನೇ ಬಂದಿಲ್ಲ, ಹದಿಮೂರನೇ ಕಂತಿನ ಹಣನೇ ಬಂದಿಲ್ಲ ಅಂತ. ಸೊ ಯಾರಿಗೆಲ್ಲ ಹಣ ಬಂದಿಲ್ಲ, ಅದು ಖಂಡಿತ ನೀವು ಟ್ಯಾಕ್ಸ್ ಪೇಯರ್ ಆಗಿಲ್ಲ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಹಣ ಬರುತ್ತೆ. ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದು ಅಥವಾ ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿದ್ದು ಅದು ಸರ್ಕಾರಕ್ಕೆ ಗೊತ್ತಾದ್ರೆ ಖಂಡಿತ ಹಣ ಬರೋದಿಲ್ಲ. ಸೊ ಟ್ಯಾಕ್ಸ್ ಪೇಯರ್ ಆಗಿಲ್ಲ ನಾವು, ನಮ್ಗಿನ್ನೂ ಹಣ ಬಂದಿಲ್ಲ ಅಂದ್ರೆ ಯಾವುದೇ ರೀತಿ ಯೋಚನೆ ಮಾಡೋದು ಬೇಡ, ಡೆಫಿನೆಟ್ಲಿ ಆಗಿ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ. ಈಗ ನಿಮಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂತಹ ಬೈ ಎಲೆಕ್ಷನ್ ಅಲ್ಲಿ ಮೂರು ಕಡೆಯಲ್ಲಿ ಕಾಂಗ್ರೆಸ್ ಸರ್ಕಾರವೇ ಮುಂಚೂಣಿಯಲ್ಲಿದ್ದು ವಿನ್ ಕೂಡ ಆಗಿದೆ. ಸೊ ಇದನ್ನ ಸಾಕಷ್ಟು ಜನ ವಿರೋಧ ಪಕ್ಷ ನಾಯಕರು ಕೂಡ ಟೀಕೆ ಟಿಪ್ಪಣಿಗಳನ್ನ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವು ಗೆದ್ದಿರುವಂತದ್ದು ಉಚಿತ ಎರಡು ಸಾವಿರ ಹಣದಿಂದ, ಅದು ಬಿಟ್ರೆ ಜನರು ಯಾವುದೇ ಕಾರಣಕ್ಕೂ ನಿಮ್ಗೆ ಓಟನ್ನ ಹಾಕ್ತಿರ್ಲಿಲ್ಲ, ಎರಡ್ ಸಾವಿರ ರೂಪಾಯಿ ಹಣ ಕೊಟ್ಟಿರೋದಕ್ಕೆ ನೀವು ಗೆದ್ದಿರೋದು ಅಂತ ಹೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ಟೀಪೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ಕೊಂಡಿದ್ರು. ಆದ್ರೆ ಹಿಂದೆ ನಡೆದಿರುವಂತಹ ಕೇಂದ್ರದ ಎಲೆಕ್ಷನ್ ಅಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೊ ನೀವು ಅಲ್ಲಿ ಕಾಂಗ್ರೆಸ್ ಸರ್ಕಾರ ಗೆದ್ದಿರ್ಲಿಲ್ಲ. ಆಗ ಏನಾಗಿತ್ತು, ಎಚ್ ಡಿ ಡಿ ಕುಮಾರಸ್ವಾಮಿ ಅವರು ಗೆದ್ದಿದ್ರು. ಆಗ ಸಾಕಷ್ಟು ಜನ ಇದ್ರ ಬಗ್ಗೆ ಕೂಡ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು, ನೀವು ಉಚಿತ ಎರಡ್ ಸಾವಿರ ರೂಪಾಯಿ ಹಣವನ್ನ ಕೊಟ್ಟಿರೋದೇ ವೇಸ್ಟು, ಅದಕ್ಕೋಸ್ಕರ ನೀವು ಗೆದ್ದಿಲ್ಲ, ಇಲ್ಲಿ ಸೋತ್ ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು. ಚನ್ನಪಟ್ಟಣದಲ್ಲಿ ನಡೆದಿರುವಂಥ ಎಲೆಕ್ಷನ್ ಆಗಿರ್ಬೋದು, ಹಾಗೆ ರಾಮನಗರದಲ್ಲಿ ನಡೆದಿರುವಂಥ ಎಲೆಕ್ಷನ್ ಆಗಿರ್ಬೋದು, ಸಾಕಷ್ಟು ಟೀಕೆ ಟಿಪ್ಪಣಿಗಳು ಕೇಂದ್ರ ಸರ್ಕಾರದ ಎಲೆಕ್ಷನ್ ಅಲ್ಲಿ ಜಾಸ್ತಿ ನಡೆದಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಈ ಸರಿಯಲ್ಲಿ ಅಲ್ಲಿ ಕಾಂಗ್ರೆಸ್ ಸರ್ಕಾರ ವಿನ್ ಆಗಿದೆ ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರ ವಿನ್ ಆಗಿರೋದಕ್ಕೆ ಸಾಕಷ್ಟು ಜನ ಈಗ ಟೀಕೆ ಟಿಪ್ಪಣಿಗಳನ್ನ ಮಾಡ್ಕೊಂಡಿದ್ದಾರೆ. ಅವ್ರು ಗೆದ್ದಿರುವಂಥದ್ದು ಉಚಿತ ಎರಡ್ ಸಾವಿರ ರೂಪಾಯಿ ಹಣದಿಂದ, ಅದ್ ಬಿಟ್ರೆ ಇಲ್ಲಾಂದ್ರೆ ಗೆಲ್ತಾ ಇರ್ಲಿಲ್ಲ ಅಂತ. ಆದ್ರೆ ಯಾವ ಪಕ್ಷ ಗೆದ್ದಿದೆ ಅನ್ನೋದನ್ನ ತುಂಬಾನೇ ನಾವು ಕುಲಂಕುಷವಾಗಿ ನೋಡ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಗೆದ್ದಿರೋದು ಈ ಹಿಂದೆ ನಡೆದಿರುವಂತಹ ಸಾಕಷ್ಟು ಕಡೆಯಲ್ಲಿ ನೀವು ನೋಡ್ಬೋದು, ಮಹಿಳೆಯರಾಗ್ಲಿ ಅಥವಾ ಪುರುಷರಾಗ್ಲಿ ಉಚಿತ ಎರಡು ಸಾವಿರ ರೂಪಾಯಿ ಹಣ ಕೊಟ್ಟಿರೋದು ನಮ್ಗೆ ಉಪಯೋಗ ಆಗಿದೆ, ಉಚಿತ ಫ್ರೀ ಬಸ್ ಬಂದಿರೋದು ನಮ್ಗೆ ಉಪಯೋಗ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಉಚಿತ ಬಸ್ ಪ್ರಯಾಣ ಬೇಡ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು ಅವರವರ ಮನಸ್ಸಿಚ್ಛೆ. ಯಾಕಂದ್ರೆ ಒಬ್ರೊಬ್ರಿಗೆ ಇಷ್ಟ ಆಗತ್ತೆ ಉಚಿತ ಬಸ್ ಪ್ರಯಾಣ, ಒಬ್ರೊಬ್ರಿಗೆ ಇಷ್ಟ ಆಗದೆ ಇರ್ಬೋದು. ನನ್ನ ಅಭಿಪ್ರಾಯದಲ್ಲಿ ಉಚಿತ ಬಸ್ ಪ್ರಯಾಣದಿಂದ ತುಂಬಾ ಜನಕ್ಕೆ ಅನುಕೂಲ ಆಗಿದೆ, ಕೆಲವರಿಗೆ ಅನುಕೂಲ ಆಗಿಲ್ಲ ಅಂತ ಹೇಳೋರು ಇದ್ದಾರೆ. ಯಾಕಂದ್ರೆ ಬಸ್ ತುಂಬಾ ರಶ್ ಇರುತ್ತೆ, ನಮ್ಗೆ ಸೀಟ್ ಸಿಗಲ್ಲ, ಬಸ್ ಕನ್ವಿನಿಯೆಂಟ್ ಆಗಿ ಸಿಗ್ತಾ ಇಲ್ಲ, ಬಸ್ ಕಡಿಮೆಗಳನ್ನ ಬಿಟ್ಟಿದ್ದಾರೆ ಅನ್ನೋದು ಸಾಕಷ್ಟು ಜನರಿಗೆ ತೊಂದರೆ ಕೂಡ ಆಗಿದೆ. ಆದ್ರೆ ಇನ್ನು ಕೆಲವರು ಇಲ್ಲ, ನಮ್ಗೆ ಉಚಿತ ಬಸ್ ಪ್ರಯಾಣದಿಂದ ತುಂಬಾನೇ ಅನುಕೂಲ ಆಗಿದೆ ಅಂತ ಹೇಳೋರಿದ್ದಾರೆ. ಇತ್ತೀಚಿನ ನಡೆದಿರುವಂತೆ ಕಾಂಗ್ರೆಸ್ ಸರ್ಕಾರ ಗೆದ್ದಿರೋದಕ್ಕೆ ಈಗ ನೋಡ್ಬೋದು ನೀವು, ವಿರೋಧ ಪಕ್ಷ ನಾಯಕರು ಏನ್ ಹೇಳ್ತಾ ಇದ್ದಾರೆ, ಸೊ ಇವರು gruhaLaxmi yojane ಹಣವನ್ನ ಹದಿನಾಲ್ಕನೇ ಕಂತಿನ ಹಣವನ್ನ ಈಗ ನಡೆದಿರುವಂತ ಎಲೆಕ್ಷನ್ ಎರಡು ಮೂರ್ ದಿನ ಹಿಂದಿನ ದಿನಗಳಲ್ಲಿ ಬಿಟ್ಬಿಟ್ರು, ಅದಕ್ಕೋಸ್ಕರನೇ ಇವರು ಕಾಂಗ್ರೆಸ್ ಸರ್ಕಾರ ಗೆದ್ದಿದೆ, ಇಲ್ಲ ಅಂದ್ರೆ ಇವ್ರು ಗೆಲ್ತಾ ಇರ್ಲಿಲ್ಲ ಅಂತ. ಆದ್ರೆ ಸಾಕಷ್ಟು ಜನ ಮಹಿಳೆಯರಿಗೆ ಹಾಗೆ ಕೆಲವರು ಪುರುಷರು ಕೂಡ ಓಟ್ ಹಾಕಿದ್ದಾರೆ. ಮಹಿಳೆಯರು ಮಾತ್ರ ಓಟ್ ಹಾಕಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಪುರುಷರು ಕೂಡ ಓಟ್ ಹಾಕಿದ್ದಾರೆ, ಹಾಗೆ ಮಹಿಳೆಯರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಟ್ ಹಾಕಿರ್ಬೋದು. gruhaLaxmiyojane ಎರಡು ಸಾವಿರದ ಹಣದಿಂದ ತುಂಬಾನೇ ಉಪಯೋಗ ಆಗಿದೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಓಟನ್ನ ಹಾಕಿದ್ದಾರೆ ಅಂತ ಹೇಳಿ ಸಾಕಷ್ಟು ವಿರೋಧ ಪಕ್ಷದ ನಾಯಕರು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ. ಅದೇನೇ ಇರ್ಲಿ, ಬಟ್ ಗೆದ್ದಿರೋದು ಯಾವುದೇ ಪಕ್ಷ ಆಗಿರ್ಲಿ ಜನರಿಗೆ ಅನುಕೂಲ ಆಗೋದು ತುಂಬಾನೇ ಮುಖ್ಯ ಅನ್ನೋದು ನನ್ನ ಅಭಿಪ್ರಾಯ. ಹಾಗೇನೆ ಈಗ ಬಂದಿರುವಂತ ಎರಡು ಸಾವಿರ ರೂಪಾಯಿಯಿಂದ ಮಹಿಳೆಯರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಉಪಯೋಗ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ, ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಮೈಸೂರು ಹಾಗೇನೆ ರಾಮನಗರ ಈ ತರ ಚನ್ನಪಟ್ಟಣ ಸರೌಂಡಿಂಗ್ ಅಲ್ಲಿ ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತ ಕಮೆಂಟ್ ಮಾಡಿ, ನಿಮ್ಮ ಊರಲ್ಲಿ ಯಾವ ಪಕ್ಷ ವಿನ್ ಆಗಿದೆ ಅಂತ ಹೇಳ್ಬಿಟ್ಟು. ಕಾಂಗ್ರೆಸ್ ಪಕ್ಷನೇ ವಿನ್ ಆಗಿರೋದು ಡೆಫಿನೆಟ್ಲಿ ಗೊತ್ತು, ಆದ್ರೆ ನೀವು ಯಾವ ಊರಿನ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಿ ಯಾವ ಪಕ್ಷ ವಿನ್ ಆದ್ರೂ ಕೂಡ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಹಾಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಯಾರೇ ವಿನ್ ಆದ್ರೂ ಕೂಡ ಜನರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಉಪಯೋಗ ಆಗೋದು ತುಂಬಾನೇ ಮುಖ್ಯ. ಯಾವುದೇ ಡಿಸ್ಟಿಕ್ ಆಗಿರ್ಬೋದು ಅಥವಾ ಯಾವುದೇ ತಾಲೂಕ್ ವೈಸ್ ಆಗಿರ್ಬೋದು, ಯಾವುದೇ ಸಚಿವರು ಬಂದರೂ ಕೂಡ ಅಲ್ಲಿರುವ ಜನರಿಗೆ ಮುಖ್ಯವಾಗಿರುವಂತಹ ಎಲ್ಲಾ ಸವಲತ್ತುಗಳನ್ನು ಉಪಯೋಗಿಸೋದಾಗ್ಲಿ, ಇರೋ ಎಲ್ಲದ ರೀತಿಯ ಸಹಾಯ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಗೇನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಬಟ್ ಒಂದಾರೆ ಹೇಳ್ಬೇಕು ಅಂದ್ರೆ ಉಚಿತ gruhaLaxmi ಯೋಜನೆಯಿಂದ ಮಹಿಳೆಯರಿಗೆ ತುಂಬಾನೇ ಉಪಯೋಗ ಆಗಿದೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ, ನಮ್ಗೆ ಉಚಿತ gruhaLaxmi ಯೋಜನೆಯಿಂದ ತುಂಬಾ ಅನುಕೂಲ ಆಗಿದೆ, ಸಹಾಯ ಆಗಿದೆ, ಸೊ ನಮ್ಮ ಮಾತ್ರೆ ಖರ್ಚುಗಳಿಗಾಗಿದೆ ಅಥವಾ ನಮ್ಮ ಸ್ವಂತ ಖರ್ಚುಗಳಿಗೆ ಉಪಯೋಗ ಆಗಿದೆ, ಹಾಗೆ ನಮ್ಗೆ ಮನೆಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ, ನಾವು ಸೇವಿಂಗ್ಸ್ ಮಾಡ್ಕೊತಾ ಇದೀವಿ, ಫ್ರಿಡ್ಜ್ ತಗೊಂಡಿದೀವಿ, ಹಾಗೆ ಫೋನ್ಗಳನ್ನು ತಗೊಂಡಿದ್ದೀವಿ, ಮಕ್ಕಳು ಫೀಸ್ ಕಟ್ಟಿದ್ದೀವಿ, ಆ ಅಮೌಂಟನ್ನು ಸೇವಿಂಗ್ಸ್ ಮಾಡಿಕೊಂಡು, ಹಾಗೆ ಚಿಕ್ಕ ಪುಟ್ಟದಾಗಿರುವಂಥ ಒಡವೆಗಳನ್ನು ಮಾಡಿಸ್ಕೊಂಡಿದ್ದೀವಿ ಅಂದಾಗ ತುಂಬ ಖುಷಿ ಆಗುತ್ತೆ. ಅದು ಎಲ್ಲರಿಗೂ ಕೂಡ ಹಾಗೇನೆ ಅನ್ಸುತ್ತಲ್ವ? ಸೊ ನಿಮಗೆ ಎಷ್ಟು ಮಟ್ಟಿಗೆ ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇನ್ನು gruhaLaxmiyojane ಹದಿನೈದನೇ ಕಂತಿನ ಹಣಕ್ಕೆ ಯಾರೆಲ್ಲ ಕಾಯ್ತಾ ಇದ್ರಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ gruhaLaxmiyojane ಹಣವನ್ನು ಇದೇ ತಿಂಗಳು ಬಿಡುಗಡೆಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಸರ್ಕಾರ ಇನ್ನೂ ಕೂಡ ಬಿಡುಗಡೆಯನ್ನ ಮಾಡಿಲ್ಲ. ಆದ್ರೆ ಇನ್ನು ಬಹಳ ಮುಖ್ಯವಾದ ಅಪ್ಡೇಟ್ ಅನ್ನು ಕೊಡೋಕೆ ಹೋದ್ರೆ gruhaLaxmiyojane ಹಣವನ್ನ ಸದ್ಯದಲ್ಲಿ ಹದಿನೈದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ. ತುಂಬಾ ಜನ ಹೇಳ್ತಾ ಇದ್ರಿ ಇನ್ನೇನು ಕಾಂಗ್ರೆಸ್ ಸರ್ಕಾರ ಗೆದ್ಬಿಟ್ಟಿದೆ, ಇನ್ನು gruhaLaxmiyojane ಹಣವನ್ನ ಕ್ಯಾನ್ಸಲ್ ಮಾಡ್ತಾರೆ ಅಂತ. ಬಟ್ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ಕಡೆಯಲ್ಲಿ ನಡೆದಿರುವಂತಹ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾ ಇರುವಂತಹ ಕಾಂಗ್ರೆಸ್ಸಿನ ಬೇರೆ ಬೇರೆ ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಒಂದೇ ಒಪಿನಿಯನ್ ಕೊಡ್ತಾ ಇರೋದು, ಯಾವುದೇ ಕಾರಣಕ್ಕೂ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕ್ಯಾನ್ಸಲ್ ಮಾಡೋದಿಲ್ಲ, ಅಂದ್ರೆ ಯೋಜನೆಯನ್ನೇ ಬಂದ್ ಮಾಡೋದಿಲ್ಲ. ಕಾಂಗ್ರೆಸ್ ತಂದಿರುವಂತಹ ಐದು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಇರುವವರೆಗೂ ನಾವು ಜಾರಿಯಲ್ಲೇ ಇಟ್ಟಿರ್ತೀವಿ, ಹಾಗೇನೆ ಅದನ್ನ ಜಾರಿಯಲ್ಲೇ ಇರುತ್ತೆ, ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಹೇಳಿ ಸ್ಪಷ್ಟೀಕರಣವನ್ನ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಹಾಗೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಎಲ್ಲರೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ gruhaLaxmiyojane ಅನ್ನೋದು ಕ್ಯಾನ್ಸಲ್ ಆಗಲ್ಲ, ಇದೊಂದು ಕ್ಲಾರಿಟಿ ಇರಲಿ. ತುಂಬಾ ಜನ ಹೇಳ್ತಾ ಇದ್ದೀರಾ ಈಗ ಆಲ್ರೆಡಿ ಕಾಂಗ್ರೆಸ್ ಬಂದಿದೆ, ಇನ್ ಮುಂದೆ ತೆಗೆದ್ಬಿಡ್ತಾರೆ, ಅದಕ್ಕೋಸ್ಕರನೇ ಅವರು ಇಷ್ಟು ದಿನ ಗೃಹಲಕ್ಷ್ಮಿ ಯೋಜನೆನ ಇಟ್ಕೊಂಡಿರೋದು. ಇದು ತುಂಬಾ ಊಹಾಪೋಹಗಳನ್ನ, ಟೀಕೆ ಟಿಪ್ಪಣಿಗಳನ್ನ ಜನರು ಕೂಡ ಮಾಡ್ತಾ ಇದ್ದಾರೆ. ಸೊ ಇದನ್ನ ಹೇಳ್ಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ gruhaLaxmiyojane ಅನ್ನೋದು ಕ್ಯಾನ್ಸಲ್ ಆಗಲ್ಲ ಅನ್ನೋದು ಒಂದು ಐಡೆಂಟಿಟಿ ಆಗಿರ್ಲಿ, ಹಾಗೇನೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಇದು ತುಂಬಾನೇ ಅನುಕೂಲವಾಗಿರುವಂತಹ ಒಂದು ಯೋಜನೆ ಅನ್ನೋದು ನನ್ನ ಅಭಿಪ್ರಾಯ. ಸದ್ಯದಲ್ಲಿ ನಿಮ್ಮ gruhaLaxmiyojane ಹದಿನೈದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡುತ್ತೆ ಸರ್ಕಾರ. ಸೊ ಯಾವಾಗ ಬಿಡುಗಡೆ ಆಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕಂದ್ರೂ ಆಗೋಯ್ತು, ಮುಂದಿನ ತಿಂಗಳ ಮೊದಲ ವಾರದಲ್ಲಿ gruhaLaxmiyojane ಹಣವನ್ನ ಬಿಡುಗಡೆ ಮಾಡುತ್ತೆ. ಸೊ ಇವತ್ತಿನ ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.